ಒಂದು ದೊಡ್ಡದೊಂದು ಉಂಟಲ್ಲ, ನಿಮ್ಮ ಹತ್ರ ಒಂದು ದೇವರದ್ದು photo ಉಂಟಲ್ಲ.
Welcome to my YouTube channel T D Talapady vlogs. ವೀಕ್ಷಕರೇ, ನಾವು ಇವತ್ತು ಆ
ಲವ್
ಆ sakrayapatna ದ ಆ ಯಾವುದು ಶ್ರೀ ಶಕುನ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ.
ಶ್ರೀ ಶಕುನ ರಂಗನಾಥ ಸ್ವಾಮಿ ಸ್ವಾಮಿ ದೇವಸ್ಥಾನದ
ಈಗ ಆ ಈಗಾಗಲೇ ಬಂದು ಮುಟ್ಟಿದ್ದೆವು. ಈಗ ದೇವಸ್ಥಾನದ ಕಡೆ ಹೋಗ್ತಿದ್ದೇವೆ. ನೋಡಿ ಏನೆಲ್ಲ ಉಂಟು ಅಂತ ನಿಮಗೆ ತೋರಿಸುವ. ವೀಕ್ಷಕರೇ ನೋಡಿ ಈ ವಿಡಿಯೋನೆಲ್ಲ ಫುಲ್. ಜಾತ್ರೆ ಜಾತ್ರೆಗೆ ಹೊರಡುದು.
ಆಯ್ತು, ಈಗ ಜಾತ್ರೆಗೆ ನಾವು, ನಾನು ಸಂತೋಷ್, ನನ್ನ ಅಪ್ಪ ಮನೆಯಿಂದ ನಾವು ಹೊರಡ್ತಾ ಇದ್ದೇವೆ.
ಯಾವುದು ಜಾತ್ರೆ ಅದು?
ಶಕುನ ರಂಗನಾಥ ಸ್ವಾಮಿ ದೇವಸ್ಥಾನ.
ಶಕುನ ರಂಗನಾಥ ಸ್ವಾಮಿ ದೇವಸ್ಥಾನ ಜಾತ್ರೆಗೆ ನಾವು ಬೈಕಲ್ಲಿ ಹೊರಡ್ತಿದ್ದೇವೆ. ನಾವು ದರ್ಶನ ಸುದರ್ಶನ ಊರಿಗೆ ಜಾತ್ರೆಗೆ ಬಂದಿದ್ದೇವೆ. ಆ ಯಾವುದು ದೇವಸ್ಥಾನದ ಹೆಸರು?
ಶ್ರೀ ಶಕುನ ರಂಗನಾಥ ಸ್ವಾಮಿ, ಶಕುನ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ.
ಆ ಅಲ್ಲಿ ನೋಡ್ಬೋದು, ದ್ವಾರ ಉಂಟು.
ಹಾ, ಇದು ತೇರೆಲ್ಲ ಉಂಟು. ಇದು ಮಿಠಾಯಿ ಅಂಗಡಿ,
ಹಾ ನೋಡಿ ಇಲ್ಲಿ ಮಿಠಾಯಿ ಅಂಗಡಿ ನೋಡ್ಬೋದು.
ಮಿಠಾಯಿ ಅಂಗಡಿ ಇದು ನಮ್ಮ ಊರಿದು ಮಿಠಾಯಿ, ನಮ್ಮ ಊರಿನದು ಮಿಠಾಯಿ ಅಂಗಡಿ ಇದು.
ಹಾ ಮತ್ತೆ ಹಾಗೇನೆ ಇಲ್ಲಿ ಇವರನ್ನು ನೋಡ್ಬೋದು, ಟೊಪ್ಪಿ ಎಲ್ಲ ಮಾರ್ತಿದ್ದಾರೆ ನೋಡಿ.
ನೋಡ್ಬೋದು, ಟೊಪ್ಪಿ ಮಾರ್ತಾ ಇದ್ದಾರೆ. ಹಾಗೆ ಈಚೆ ಎಲ್ಲ ತುಂಬಾ ಜನ ಉಂಟು.
ಆಚೆ ಎಲ್ಲ ನೋಡಿ ತುಂಬಾ ಜನ ಎಲ್ಲ ಬರ್ತಾ ಇದ್ದಾರೆ.
ಮತ್ತೆ ಮೆಂಬರ್ ಉಂಟು. ಇದು ಡೆಕೋರೇಷನ್ ನೋಡಿ, ಡೆಕೋರೇಷನ್ ತೋರಿಸೋಣ ಮೇಲೆ ಈಚೆ ಮೇಲೆ
ಹಾ ನೋಡಿ ಅದು ಡೆಕೋರೇಷನ್ ಅಷ್ಟು ಕ್ಲೀನ್ ಆಗಿ ಕಾಣು.
ಕಾಣುದಿಲ್ಲ. ರಂಗ್ ರಂಗನಾಥ ಸ್ವಾಮಿಯನ್ನು ಕರೆಕ್ಟ್ ಆಗಿ ಒಂದು ಲೈಟಿಂಗ್ಸ್ ಅಲ್ಲಿ ಬಿಡಿಸಿದ್ದಾರೆ.
ಲೈಟಿಂಗ್ಸ್ ನಲ್ಲಿ ಲೈಟಿಂಗ್ಸ್ ನಲ್ಲಿ ಬಿಡಿಸಿದ್ದಾರೆ. Ranganatha Swamy ದೇವರ ರಥ ನಿನ್ನೆ ರಥೋತ್ಸವ ಆಗಿದೆ.
ರಥ
ನಾವು ಮಾತ್ರ
ಇನ್ನು ಬೇರೆ ಒಂದು ರಥ ಉಂಟು. ಇದು ಸಣ್ಣ ರಥ, ದೊಡ್ಡ ರಥ ಅಲ್ಲಿ ದೇವಸ್ಥಾನದ ಹತ್ರ ಉಂಟು. ಅಲ್ಲಿ ಈಗ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಾವು ಮುಟ್ತೇವೆ. ಅಲ್ಲಿ ಉಂಟು.
ಹೋಗ್ಲಿಕ್ಕುಂಟು. ಈಗ ನಾವು ಇದಿಲ್ಲಿ ಪಕ್ಕದಲ್ಲಿ ಇರುದು ನೋಡಿ. ಇದು ನಮ್ಮ ದರ್ಶ್ ಸುದರ್ಶನ್ ಮತ್ತೆ ಅವರ ತಂದೆ ಅವರು ಕೂಡ ನಮ್ಮೊಟ್ಟಿಗೆ ಜಾತ್ರೆಗೆ ಬಂದ್ರು. ಅವ್ರು ನಿನ್ನೆ ನಿನ್ನೆ ಬರ್ಲಿಲ್ಲ ನೀವು ಜಾತ್ರೆಗೆ?
ಎರಡು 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 ಮೂರು ದಿನದಿಂದ ಬಂದಿದ್ದಾರೆ.
ಆ ಎರಡು ಮೂರು ದಿನದಿಂದ ಬರ್ತಿದ್ದಾರೆ. ಇವತ್ತು ಸಹ ನಮ್ಮೊಟ್ಟಿಗೆ ಬಂದಿದ್ದಾರೆ. ನೋಡುವ ರಥ ನೋಡಿ, ಇಲ್ಲಿದು ರಥ, Ranganatha Swamy ದೇವರ ರಥ. ಜಾತ್ರೆಯ ಸಂತೆಗಳನ್ನೆಲ್ಲ ನೀವು ನೋಡ್ಬೋದು, ಯಾವ ತರ ಎಲ್ಲ ಲೈನಿಗೆ ಇಟ್ಟಿದ್ದಾರೆ ಅಂತ ಹೇಳಿ. ನಾವು ಜಾತ್ರೆ ತಿರ್ಗಾಡ್ತಿದ್ದೇವೆ ನೋಡಿ. ಈಗ ದೇವಸ್ಥಾನಕ್ಕೆ ಸ್ವಲ್ಪ ದೂರ ಹೋಗ್ಲಿಕ್ಕುಂಟು, ಹಾಗೆ ನಾವಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ಸಂತೆಗಳೆಲ್ಲ ನೋಡ್ಬೋದು ನೋಡಿ. ನಮ್ಮ ದರ್ಶನ್ ಅವರ ಊರಿನ ಜಾತ್ರೆ ಸಂತೆಗಳನ್ನೆಲ್ಲ ನೋಡ್ಬೋದು, ಯಾವ ಯಾವ ತರ ಉಂಟು ನೋಡಿ.
Elephant, elephant art
art
My love.
ಆ ಮದುವೆ ಆಗಿದೆ ಅವನಿಗೆ, ಇನ್ನಿಲ್ಲ ಲವ್. ಬಳೆ ಎಲ್ಲ ಯಾವ ತರ ಮಾರ್ತಿದ್ದಾರೆ ಅಂತ ಇಲ್ಲಿ. ನಮ್ ಕಡೆ ಎಲ್ಲ ಈ ತರ ಬಳೆ ಮಾರುದಿಲ್ಲ ನೋಡಿ. ಇಲ್ಲಿ ಯಾವ ಯಾವ ತರದಲ್ಲೆಲ್ಲ
ಈಗ ನೋಡಿ, ಇದೊಂದು ಇದು ಒಂದು ಕಲೆ. ಇದು ನೋಡಿ, ಅವರು ಬಳೆ ತೊಡಿಸುವ ಜನ, ಅವರ ಮಿಸ್ಸಸ್ ಇವರೆಲ್ಲ ಒಂದು ಪದ್ಯ ಹೇಳಿ ಉಂಟಲ್ಲ ಬಳೆಯನ್ನೆಲ್ಲ ತೊಡಿಸ್ತಾರೆ.
ಆ ಬಳೆಯನ್ನು ತೊಡಿಸ್ತಾರೆ.
We are ಮಾಯಲೋಕದ ವಿಚಿತ್ರ ಆಟ ನೋಡಿ.
ಮಾಯಲೋಕ ನೋಡಿ ಇಲ್ಲಿ, ಬೇಡ ಬೇಡ, ಇಲ್ಲಿಂದ ತೋರಿಸುವ ನೋಡಿ. ಇಲ್ಲಿ ಮಾಯಲೋಕದಲ್ಲಿ ಆಟ ಆಡ್ತಿದ್ದಾರೆ, ಯಾವ ತರ ಆಟ ಆಡ್ತಿದ್ದಾರೆ ಅಂತ ಹೇಳಿ. ಇಲ್ಲಿ ನಮಕ್ಕಿಂತ ಸಹ ಪಾಶ್ ಅಲ್ಲಿ ಇದ್ದಾರೆ ಮಾರೆಲ್ಲ. ನಮ್ಮಲ್ಲೆಲ್ಲ ಇಂಥ ಆಟಗಳೆಲ್ಲ ಬರುದೇ ಇಲ್ಲ
ಈ ತರ ಆಟ ಯಾವುದು ಇಲ್ಲ ನಮ್ಮ ತುಳುನಾಡಿನ ಸೈಡ್ ಎಲ್ಲ. ಖಾಲಿ ಯಕ್ಷಗಾನ ಮತ್ತೆ ತಾಳಮರ್ದಳೆ ಅದೆಲ್ಲ ಇರ್ತದೆ.
ಈ ತರ ನಾಟ್.
ಈ ಕಡೆ ಎಲ್ಲ ತುಂಬಾ ಅಂದ್ರೆ ಬಾಲ್ ಬಿಸಾಡುದು ಇದು ನೋಡ, ಇದು ಬಾಲ್ ಬಿಸಾಡುದು ನೋಡ ಇಲ್ಲಿ.
ಇಲ್ಲಿ ಇಲ್ಲಿ ನೋಡಿ
ಅಣ್ಣ ಒಂದ್ ನಿಮಿಷ ಇಲ್ಲ.
ನೋಡಿ, ದರ್ಶ್ ನಮ್ಮ ದರ್ಶನ್ ಅವರು ಈಗೊಂದು ಬಾಲ್ ಅಲ್ಲಿ ಆಟ ಆಡ್ತಾರೆ ಅಂತೆ. ಮಕ್ಕಳದ್ದು ಗೇಮ್ಸ್ ಆಟಗಳೆಲ್ಲ ಇಲ್ಲಿ ನೋಡ್ಬೋದು.
Love you star, love you star, love you, love you star.
ನೋಡ ದರ್ಶನ್, ನೋಡಿ ಇವರ ಜಾತ್ರೆಯ ಗಮ್ಮತ್ತು ನೋಡಿ.
ಇಲ್ಲಿ ಬಾರಿ ಗಮ್ಮತ್ತಾಗ್ತಾ ಉಂಟು. ಬೇಗ ಬನ್ನಿ, ಬೇಗ ಬನ್ನಿ. ಅಜ್ಜಿ ನೆಗಾಡ್ತಾ ಉಂಟು ತೋರಿಸಿ, ಅಜ್ಜಿಗೆ ತೋರಿಸ, ಹಾಗೆ ಹೀಗೆ ತೋರಿಸಿ. ಅಜ್ಜಿ ನೆಗಾಡ್ತಾ ಉಂಟು ನೋಡಿ. ನಮ್ಮ ನಮ್ಮ ಊರಿನ ಆಟ ಹೇಗೆ ಉಂಟು ಬೇರೆ.
ಬೇರೆ ಇಲ್ಲಿ
ಇಲ್ಲಿ ಆಟ ಆಟದಲ್ಲಿ ಇದರದ್ದು ಮಜವೇ ಬೇರೆ ನೋಡಿ. ಆಟ ನೋಡಿ, ಖುಷಿಯಲ್ಲಿ ಎಲ್ರು ಬಾರಿ ಒಂದು ಖುಷಿಯ ಆಟ.
ನೋಡಿ, ಅವರೊಂದು ಭಾರಿ ಆ ಗೇಮ್ ಅಲ್ಲಿ ಮುಳುಗಿ ಹೋಗಿದ್ದಾರೆ
ಒಂದು ಅಜ್ಜಿ ನೋಡಿ.
ನೋಡಿ. ಇದು ಸಹ ದೇವಸ್ಥಾನದೊಂದು ಪುರಾತನ ಕಾಲದ್ದು ಒಂದು ದೇವಸ್ಥಾನದಂತೆ.
ಈ ಮನೆಯಲ್ಲಿ ಅವರು ಹೇಳ್ತಾ ಇದ್ರು, ಈ ಮನೆಯಲ್ಲಿ ಈಗ ಸಹ ಸತ್ಯ ಉಂಟು ಹೇಳ್ತಾರೆ. ಮತ್ತೆ ನಾಯಿಗಳಿಗೆಲ್ಲ ಅವರೊಂದು ಅದಕ್ಕೆ ಒಂದು ಮಹಾತ್ಮೆ ಉಂಟು. ಆದ್ರೂ ಸಹ ಅವರ ನಾಯಿಗೆಲ್ಲ ಫಸ್ಟ್ ನೈವೇದ್ಯ ಮಾಡಿ ಮತ್ತೆ ನಂತರ ಮನುಷ್ಯರಿಗೆ ಕೊಡ್ಲಿಕ್ಕೆ ಇದು ಮಾಡಿ.
ನಾವು ಈಗ ದೇವಸ್ಥಾನದ ಹತ್ತಿರ ಬಂದೆವು. ನಿಜವಾಗಿ ನಾವು ತಲೆಗೆ ಟೊಪ್ಪಿಯಲ್ಲಿ ಇಟ್ಕೊಂಡು ಬರ್ಬೇಕಿತ್ತು.
ಚಳಿ ಆಗ್ತಾ ಉಂಟು.
ಚಳಿಯಲ್ಲಿ ಗಡಗಡ ಗಡಗಡ ನಡುಕ್ತಾ ಉಂಟು ನೋಡಿ. ಎಲ್ಲ ಜಾಕೆಟ್ ಎಲ್ಲ ಹಾಕಿದ್ದಾರೆ. ನಾವು
ಎಲ್ರು ಸ್ವೆಟರ್ ಹಾಕಿದ್ದಾರೆ ಹೆಂಗಸರೆಲ್ಲ. ತೋರಿಸ ಇಲ್ಲಿ ನೋಡಿ, ಎಲ್ಲ ಹೆಂಗಸರೆಲ್ಲ ಹಾಕಿದ್ದಾರೆ.
ಹಾ ನಾವು ಎಲ್ಲ ಮಂದ್ರಿ ಹಾಕಿ ಎಲ್ಲ ಕೆಲವರೆಲ್ಲ ಮಲಗಿದ್ದಾರೆ ಅಲ್ಲಿ.
ನಾವು
ನಾವು ಚಳಿಯಲ್ಲಿ ಗಡಗಡ ಗಡ ನಡುಕ್ತಾ ಇದ್ದೇವೆ.
ಚಳಿಯಲ್ಲಿ ಈಗ ಗಡಗಡ ನಗ್ತಾ ಇದ್ದೇವೆ.
ಈಗ ದೇವಸ್ಥಾನದ ಹತ್ತಿರ ಹತ್ತಿರ ಬಂದೆ ನೋಡಿ. ಇಲ್ಲಿ ದೇವಸ್ಥಾನ ಕಾಣ್ತಾ ಉಂಟು. ದೇವಸ್ಥಾನದ ಈಗ ಮುಂದಿನ ಭಾಗಕ್ಕೆ ಬಂದೆವು.
ಸ್ವಾಮಿ ಸ್ವಾಮಿ ತೋರಿಸಿ. ಈಗ ಸ್ವಾಮಿ ಸಹ ಹೋಗ್ತಾ ಇದ್ದಾರೆ.
ಸ್ವಾಮೀಜಿ ಒಬ್ಬರು ಹೋದ್ರು ನೋಡಿ. ಇದು ದೇವಸ್ಥಾನದ ಮುಂದಿನ ಭಾಗ. ಶ್ರೀ ಶಕುನ ರಂಗನಾಥ ಸ್ವಾಮಿ ದೇವಸ್ಥಾನದ ಮುಂದಿನ ಭಾಗದಲ್ಲಿದ್ದೇವೆ ನಾವು. ಮಾತ್ರ ಇಲ್ಲಿ ಬರುವಾಗ ದೇವಸ್ಥಾನ ಮಾತ್ರ ಬಂದಾಗಿತ್ತು. ಯಾಕೆಂತ ಹೇಳಿದ್ರೆ ಇವತ್ತು ದೇವಸ್ಥಾನ ಸ್ವಲ್ಪ ಬೇಗನೆ ಮುಚ್ಚಿದ್ರೆ, ಯಾಕಂದ್ರೆ ನಾಳೆ ಬೇಗ ಓಪನ್ ಉಂಟಂತಾಗಿ, ನಾಳೆ ಗೌಜಿಯ ಜಾತ್ರೆ ಅಂತ ಹಾಗಾಗಿ.
ನೋಡಿ, ಇದು ದೇವಸ್ಥಾನ ನೀವು ನೋಡ್ಬೋದು. ಇದು ಪುರಾತನ ಕಾಲದ್ದು ದೇವಸ್ಥಾನ. ನೋಡಿ, ಕಂಬಗಳೆಲ್ಲ ಫುಲ್ಲು ಕಲ್ಲಿದೆ ಕಂಬಗಳು ಎಲ್ಲ. ಲೈಟಿಂಗ್ಸ್ನಲ್ಲಿ ಅಷ್ಟು ಗೊತ್ತಾಗುದಿಲ್ಲ ಈಗ ಕತ್ತಲೆಲ್ಲ, ಹಾಗಾಗಿ.
ಲೈನ್ ಎಲ್ಲ ಉಂಟಲ್ಲ, ಒಂದು ಟೈಮಲ್ಲಿ ಬ್ರಾಹ್ಮಣರು ಕೇರಿ ಅಂದ್ರೆ ಅವರು ಯಾವುದೇ ಕಾರಣಕ್ಕೂ ಸಮೇತ ಒಬ್ಬರನ್ನು ಮೈಳಿಗೆ ಮೈಳಿಗೆ ಆಗುವ ಹಾಗೆ ಮುಟ್ಲಿಕ್ಕೆ ಬಿಡ್ತಾ ಇರ್ಲಿಲ್ಲ.
ಹೋಗ ಆಚೆ.
ಆಗ ಒಂದು ಫಿಲಂನಲ್ಲಿ ಒಂದು ಯಾವುದೋ ಒಂದು ನಾನು ಒಂದು ಫಿಲಂ ನೋಡಿದುಂಟು. ಆದ್ರೆ ಆ ಮೂಲೆ ತುದಿಯಿಂದ ಉಂಟಲ್ಲ, ಇದು ಇಡೀ ಫುಲ್ಲು ಈ ಇಡೀ ಲೈನ್ ಉಂಟಲ್ಲ, ಇದು ಇಡೀ ಲೈನ್ ಎಲ್ಲ ಬ್ರಾಹ್ಮಣರು ಕೇರಿ ಅಂತ ಹೇಳಿದ್ರೆ ಒಂದು ಹೆಸರುವಾಸಿ. ಆದ್ರೆ ಅವರು ಇವತ್ತಿನವರೆಗೆ ಸಹ ಯಾರನ್ನು ಸಹ ಮುಟ್ಟಿಸಿ ಸಹ ಕೊಳ್ಳುವುದು ಕೊಳ್ಳುವುದಿಲ್ಲ. ಆದ್ರೆ ಅವರದೊಂದು ಕ್ರಮವೇ ಬೇರೆ. ಈಗ ಸಹ ಅವರ ಕ್ರಮ ಈಗ ಸಹ ಉಂಟು. ಇದು ನೋಡು ಕಾಮಗಾರಿ
ಹ್ಮ್ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಒಂದು ಕೋಟೆ ಉಂಟಂತೆ. ಆ ಕೋಟೆಯನ್ನು ನಾವು ನೋಡ್ಲಿಕ್ಕೆ ಹೋಗುದು ಅಂತೇಳಿ, ಆದ್ರೆ ಪೂರ್ತಿ ಆ ಕಡೆನೇ ಹೋಗ್ಲಿಕ್ಕೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅಲ್ಲಿ ಹೋಗುದಿಲ್ಲ ಯಾರು ಸಹ. ಆದ್ರೆ ನಾವು ಈಗ ಸ್ವಲ್ಪ ಹತ್ತಿರದಿಂದ ಸ್ವಲ್ಪ ನೋಡ್ಬೋದು. ನೋಡಿ, ಅಲ್ಲಿ ಕಾಣ್ತಾ ಉಂಟು ಅದೇ ಕೋಟೆ.
ಆಚೆಯಿಂದ ಹೋಗ್ಬೋದಾ?
ಆಚೆಯಿಂದ ಹೋಗ್ಲಿಕ್ಕೆ ಅಂದ್ರೆ ಹಾ ಅಲ್ಲಿ ಮೇಲೆ ಕಡೆ ಹೋಗ್ಬೇಕು ಅಲ್ಲಿ, ಯಾಕಂದ್ರೆ ಈ ರಾತ್ರಿ ಸಮಯದಲ್ಲಿ ಹಾವೆಲ್ಲ ಇರ್ತದಂತೆ.
ಇಲ್ಲಿ ಎಲ್ಲಿಯ ಎಲ್ಲಿ ಎಂಟ್ರೆನ್ಸ್ ಅಲ್ಲಿ ಹೋಗ್ಲಿಕ್ಕೆ
ಹಾಗೆ
ಅಲ್ಲಿ ಪಿರಂಗಿ ಉಂಟು. ಮುಂಚೆ ಅಲ್ಲಿಂದ ಪಿರಂಗಿಯಿಂದ ಅಲ್ಲ, ಮುಂಚೆ ಆ ಪಿರಂಗಿದ್ದ ಯುದ್ಧ ಮಾಡ್ತಾ ಇದ್ರಂತೆ. ಒಂದು ಏನಾದ್ರೂ ಒಂದು ನಿಧಿ ಅಥವಾ ಏನಾದ್ರೂ ಕೊಂಡೋಗ್ಲಿಕ್ಕೆ ಬರ್ತಾರೆ ಹೇಳಿ. ಹಾಗೆ ಈಗ ಸಹ ಅಲ್ಲಿ ಪಿರಂಗಿ ಉಂಟು ಅಂತ.
ಎಲ್ಲ ಜನ ಎಲ್ಲ ಬರ್ತಾ ಇದ್ದಾರೆ. ಜಾತ್ರೆ ಆ ಇವತ್ತಿಗೆ ಎಂಡ್ ಅಂತ ಹೇಳ್ತಾರೆ, ಮತ್ತೆ ನಾಳೆ ಸ್ವಲ್ಪ ಉಂಟಂತೆ.
ಜಾತ್ರೆ ಅಂಗಿ ಇಲ್ಲವ?
ಹಾಗೆ ಎಲ್ಲ ಜನರು ದೇವಸ್ಥಾನದ ಹತ್ರ ಎಲ್ಲ ಯಾರಿಲ್ಲ, ಎಲ್ಲ ಈ ಸಂತೆ ತಿರುಗ್ಲಿಕ್ಕೆ ಅಂತ ಎಲ್ಲ ಈ ಸಂತೆ ಹತ್ರನೇ ಎಲ್ಲ ಇದ್ದಾರೆ. ನೋಡಿ, ಇಲ್ಲಿ ಅಂತೂ ರಶ್, ಫುಲ್ ರಶ್ ಇದ್ದಾರೆ. ನೋಡಿ, ಕಡಿಮೆ ರೇಟಿಗೆ ಬಳೆ ಸಿಗ್ತದೆ ಅಂತ ಎಲ್ಲ ಹೆಂಗಸರೆಲ್ಲ ಮುಗಿಬಿದ್ದು ಬಳೆ ಎಲ್ಲ ತಗೊಳ್ತಿದ್ದಾರೆ.
ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ,
ಮೂವತ್ತು, ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತು.
ಇಪ್ಪತ್ತು ಮೂವತ್ತು ಇಪ್ಪತ್ತು.
ನೋಡಿ, ಲೈನಿಗೆ ಅಂಗಡಿ ಫುಲ್ಲು. ಆಗ ಫುಲ್ ರಶ್ ಇತ್ತು, ಈಗ ಸ್ವಲ್ಪ ಜನ ಕಡಿಮೆ ಅದು. ಜಾತ್ರೆನೇ ಜಾತ್ರೆ. ನೋಡಿ, ಇಲ್ಲಿ ಕೂಡ ಬಳೆ ಮಾರುದು ಜನ ಇದ್ದಾರಲ್ಲ ಅಲ್ಲಿ ಆದ್ರೆ ಆಗ ಅಷ್ಟು.
ಅಂದ್ರೆ ಇದು ಅಂದ್ರೆ ಮೇನ್ ಅಲ್ಲ, ಇಲ್ಲ ಹತ್ತಿರ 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 ತುಂಬಾ ಐಟಮ್ ಹಾಕಿದ್ದಾರೆ.
ಹಾ ಆ ದನ ನೋಡಂತೆ.
ಹಾ, ಹಾಗಾಗಿ ಜನ ಇದ್ದಾರೆ.
ಇಲ್ಲಿ ಫುಲ್ ಉದ್ದಕ್ಕೆ ಸಂತೆ ಉಂಟಲ್ಲ.
ಇದು ಫುಲ್ಲ ನಿಂಗೆ ಕಾಲು ಹಾಕ್ಲಿಕ್ಕೆ ಆಗುದಿಲ್ಲವ ನಿನ್ನೆ ಎಲ್ಲ ಮೊನ್ನೆ ಅದೆಲ್ಲ.
ಹಾ ನಿನ್ನದು.
ನಂದು ವಿಡಿಯೋದು ಇಲ್ಲವ, ಅದು ಕತ್ತಲೆಯಲ್ಲಿ ಒಳ್ಳೆ ಸೂಪರ್.